ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮುಖ ನೋಡಿದರೆ ಗೊತ್ತಾಗ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆ ಎದ್ದು ಕೂಡಲೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಎದ್ದ ಕೂಡಲೇ ಆಯಿತಾ. ಮಗಳು ಕೂಡ ಇವತ್ತು ನನ್ನೊಟ್ಟಿಗೆ ಐದು ಮುಕ್ಕಾಲಕ್ಕೆ ಎದ್ದಿದ್ದಾಳೆ. ಐದು ಮುಕ್ಕಾಲಕ್ಕೆ ಎದ್ದು ನಾವು ರಾಮರಕ್ಷಾ ಸ್ತೋತ್ರ ಎಲ್ಲ ಕೇಳಿ ಆರು ಗಂಟೆಗೆ ಹೋಗಿ ಎದ್ದು ಕೆಳಗೆ ಹೋಗುವಾಗ ನಿನ್ನೆಯ ಮಂಗನ ಕತೆ ಮುಂದುವರಿದ ಭಾಗ. ಅಲ್ಲಿ ಮಂಗ ಬಂದು ನಮ್ಮ ನಾವು ಕಾಯಿ ಎಲ್ಲ ಕೆರಿತೇವಲ್ಲ, ನಾವು ಸುಮಾರು ವ್ಲಾಗಲ್ಲೆಲ್ಲ ನೋಡಿದ್ದೀರಲ್ಲ, ಆ ಜಾಗದಲ್ಲಿ ಚಂದ ಮಾಡಿ ಮಲಗಿದೆ. ಆ ಮಂಗನ ಕತೆ ಹೇಳಿ ಸುಖ ಉಂಟಾ? ಮತ್ತೆ ಮುಂದುವರಿಸ್ತಾನೆ ಆ ಮಂಗನ ಕತೆ.
ಕೆಳಗೆ ಹೋಗಿ ಕೋತಿಯನ್ನು ಕಂಡಾಗ ಅದೇ ಉತ್ಸಾಹದಲ್ಲಿ ನಿಮಗೆಲ್ಲ ಹೇಳಿಬಿಡಬೇಕು ಅಂತ ಹೇಳಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ ಅಲ್ಲ. ಆಮೇಲೆ ಕತೆ ಹೇಳ್ತೇನೆ ಅಂತ ಹೇಳಿ ಕೂಡ ಹೇಳಿದೆ. ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಏನೇನು ಕೆಲಸ ಉಂಟು ಅದನ್ನೆಲ್ಲ ಮಾಡಿ ಬಂದು ಈಗ ನಿಮ್ಮ ಎದುರು ನಿಂತಿದ್ದೇನೆ ಆಯಿತಾ, ಕತೆ ಹೇಳಲಿಕ್ಕೆ, ಕೋತಿ ಕತೆ ಹೇಳಲಿಕ್ಕೆ. ಒಂಥರ ಭಾರಿ ಕ್ಯೂರಿಯಾಸಿಟಿ. ಕೋತಿ ಅಂತ ಹೇಳಿದರೆ ಹಾಗೆ ಎಲ್ರಿಗೂ ಒಂಥರ ಇಷ್ಟ ಆಗುವ ಪ್ರಾಣಿ. ಈಗ ಮಗಳು ಕೂಡ ಇಲ್ಲಿದ್ದಾಳೆ ಆಯಿತಾ, ನನ್ನ ಜೊತೆ ಮೇಲೆ ಹತ್ತಿಕೊಂಡು ಬಂದಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಕೂಡ ಇವತ್ತು ಬೇಗ ಎಚ್ಚರ ಆಗಿದೆ. ಇರಲಿ, ಕೋತಿ ಕತೆ ಶುರು ಮಾಡುವ. ಸೊ ನಾನು ಮಾಮೂಲಿ ಹಾಗೆ ಎದ್ದು ಕೆಳಗೆ ಹೋದ್ನ, ಇವತ್ತು ಇವಳು ಎದ್ದಿದ್ಲು, ಒಟ್ಟಿಗೆ ಕರ್ಕೊಂಡು ಹೋದೆ. ಅಲ್ಲಿ ಜೋರು ಅತ್ತೆದು ಮಾವಂದು ಎಲ್ಲ ಮಾತು ಕೇಳ್ತಾ ಉಂಟು. ಏನು ಅಂತ ಕೇಳಿದರೆ, ನೋಡಿ ಇಲ್ಲಿ ಹಾಕ್ತಾ ಇದ್ದೇನೆ, ನಿಮಗೆ ವಿಡಿಯೋ ಕಾಣ್ತಾ ಇರ್ಬೋದು. ಈ ಒಂದು ಹಾಲ್ ಅಂದರೆ ನೀವು ಹೆಚ್ಚಿನ ವ್ಲಾಗಲ್ಲಿ ಕಂಡಿರ್ತದೆ, ನಾವು ಕಾಯಿ ಕೆರೆಯೋದು, ತರಕಾರಿ ತುಂಡು ಮಾಡೋದೆಲ್ಲ ಇಲ್ಲಿ. ಇಲ್ಲಿ ಈ ಏಣಿಯ ಕೆಳಗೆ ಮಂಗ ಬಂದು ಮಲ್ಕೊಂಡಿದೆ ಆಯ್ತಪ್ಪ. ನನ್ನ ಅತ್ತೆ ಹೋಗುವಾಗಲೂ ಅದಕ್ಕೆ ಎಚ್ಚರ ಆಗಲಿಲ್ಲ. ಒಮ್ಮೆ ತಲೆ ನೆಗ್ಗಿತಂತೆ, ಅಲ್ಲೇ ಮಲಗಿತ್ತಂತೆ. ಮತ್ತೆ ಇದಕ್ಕೇನು ಹುಷಾರಿಲ್ಲ ಅಂತ ಹೇಳುದು ಮಾತ್ರ ಕನ್ಫರ್ಮ್ ಆಗಿದೆ ಅದಕ್ಕೆ, ಸಾರಿ ಅತ್ತೆಗೆ ಕನ್ಫರ್ಮ್ ಆಗಿದೆ ಆಯ್ತಾ. ಅದು ನಿನ್ನೆ ನಾನು ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಮಂಗ ಹೋಗಿದ ಇಲ್ವಾ ಅಂತ ಗೊತ್ತಿಲ್ಲ ಅಂತ. ನಾವು ಸಹ ಅದನ್ನು ಕಾವಲು ಕಾದಿರ್ಲಿಲ್ಲ, ಹೋಗಿದೆ ಅಂತಲೇ ನಮ್ಮ ತಲೆಯಲ್ಲಿ. ಯಾವುದಾದ್ರೂ ಮಂಗ ಅಷ್ಟು ಹೊತ್ತು ಕೂತ್ಕೊಳ್ತದ? ಇಲ್ಲ ಇಲ್ಲ. ಅಂತೂ ನಮಗೆ ಗೊತ್ತಿಲ್ಲದೆ ಇದ್ದದ್ದೇ ಒಳ್ಳೇದಾಯ್ತು. ಅದು ಹೋದ ಹೋಗಿದೆ ಅಂತ ನಮ್ಮ ತಲೆಯಲ್ಲಿ ಇದ್ದದ್ದೇ ಒಳ್ಳೇದಾಯ್ತು. ಯಾಕಂತ ಹೇಳಿದ್ರೆ ಅದು ಉಂಟು ಅಂತ ಗೊತ್ತಿದ್ರೆ ನಾವು ನೆಮ್ಮದಿಯಲ್ಲಿ ಯಾರೂ ನಿದ್ದೆ ಮಾಡ್ತಿರ್ಲಿಲ್ಲ. ಇರಲಿ, ಅದು ಬೇರೆ ವಿಷಯ. ಹಾಗೆ ನಿನ್ನೆ ಮಾಡಿನಿಂದ ಮಾಡಿಗೆ ನಡ್ಕೊಂಡು ಹೋಗುವಾಗ ಅದು ಸರಿ ನಡೀತಾ ಇತ್ತು. ಬಹುಶಃ ಅದು ಇನ್ನು ನಿದ್ದೆ ತೂಗುವಾಗ ಕೆಳಗೆ ಬಿದ್ದಿದ ಏನೋ ಗೊತ್ತಿಲ್ಲ, ಕಾಲನ್ನೆಲ್ಲ ಕುಂಟಲಿಕ್ಕೆ ಶುರು ಮಾಡಿತ್ತು. ಒಂದು ಒಳ್ಳೆ ಕೆಲಸ ಎಂತ ಕೊಟ್ಟಿದೆ ಅಂತ ಹೇಳಿದ್ರೆ, ಇಡೀ ವಾಂತಿ ಲೂಸ್ ಮೋಷನ್ ಎಲ್ಲ ಮಾಡಿಟ್ಟಿದೆ ಆಯ್ತಾ. ಬಹುಶಃ ಹುಷಾರೂ ಇರ್ಲಿಲ್ವೋ ಏನೋ, ಅಥವಾ ಒಂಟಿಯಾದ ಮಂಗವೋ ಏನೋ, ಏನೋ ಒಂದು ಕಿತಾಪತಿ ಆಗಿ ಹೋಗಿದೆ.
ಆಯಿತಾ. ನನ್ನ ಮಾವ ಮಾತ್ರ ವೀಡಿಯೋ ಮಾಡಿಕೊಂಡು ನಿಂತಿದ್ದಾರೆ. ಮಾವ ಕಳಿಸಿದ್ದ ವೀಡಿಯೋವನ್ನೇ ಇಲ್ಲಿ ಹಾಕ್ತಾ ಇದ್ದೇನೆ ಸೈಡಲ್ಲಿ ನೋಡಿ. ಹಾಂ, ಮಗಳು ಇಲ್ಲೇ ಇದ್ದಾಳೆ ಆಯಿತಾ. ಅವಳಿಗೆ ನಾನು ಬಾಗಿಲು ಹಾಕಿದ್ದೇನೆ, ಹಾಗೆ ತೆಗಿ ಅಂತ. ಇರಲಿ, ಅದೊಂದು ಕತೆ ಆಯಿತಾ. ಅದಾದ ನಂತರ ಇದನ್ನು ಓಡಿಸುವ ಕೆಲಸ ಆಗಬೇಕಲ್ಲ, ಪಾಪ ಹಸಿವಾಗಿದೋ ಏನೋ, ನಡಿಲಿಕ್ಕೂ ಆಗ್ತಾ ಇಲ್ಲ ಅಂತ ಅಂದ್ಕೊಂಡು ರಸ್ಕು ಕೊಡುವ ಅಂತ ಹೇಳಿದೆ ನಾನು. ರಸ್ಕು ಕೊಟ್ಟರೆ ಅದನ್ನು ತಿನ್ನಲಿಲ್ಲ, ಅದಕ್ಕೆ ಭಯವೂ ಆಯಿತು. ಮತ್ತು ಅದಕ್ಕೆಲ್ಲ ಇಲ್ಲಿ ಅಭ್ಯಾಸ ಇರ್ತದೆ ರಸ್ಕ್, ಹೋಗಲಿ ಬಿಡಿ. ರಸ್ಕನ್ನು ಬಿಟ್ಟು ನಾವು ಬಿಸಿನೀರಿಗೆ ಬೆಂಕಿ ಹಾಕ್ತೇವಲ್ಲ, ಆ ಒಲೆ ಆ ರೂಮಿಗೆ ಹೋಯಿತು. ಅಲ್ಲಿ ನನ್ನ ಗಂಡ ನೋಡಿಕೊಂಡು ಬಾ ಹೊರಗೆ ಹೋಗುವಂಥದ್ದನ್ನು ಕಳಿಸುವ ಪ್ರಯತ್ನ ನಮ್ಮದು. ನೋಡಿಕೊಂಡು ಹೋಗ್ತಿದ್ದಾಗೆ ಅದು ಒಲೆ ಒಳಗೆ ಹೋಗಿ ಕೂತಿದೆ. ಎಂತ ಮಾಡುದು ಹೇಳಿ ನೋಡಿ, ಒಲೆಯಲ್ಲಿ ಕೂತದ್ದು ಕೂಡ ಕಾಣ್ತಾ ಇರ್ಬೋದು, ಕ್ಲಿಪ್ಪಿಂಗ್ಸ್ ಹಾಕ್ತೇನೆ ಆಯಿತಾ. ನಮಗೆ ಭಯ ಇದೆಷ್ಟೊತ್ತಿಗೆ ಹೋಗ್ತದೆ ಅಂತ. ಆಮೇಲೆ ನಮಗೆ ಟೆನ್ಷನ್ ಶುರುವಾಗಿತ್ತು, ಎಲ್ಲೋ ರೋಗಗ್ರಸ್ತ ಮ ಕೋತಿಯೋ ಏನೋ ಅಂತ. ಮಕ್ಕಳಿಗೆ ಅಂತೂ ಗೌಜಿ, ಕೋತಿ ತೋರಿಸು ಅಂತ. ಒಮ್ಮೆ ಇವಳನ್ನೆತ್ತಿ ತೋರಿಸೋದು, ಒಮ್ಮೆ ಅವನನ್ನೆತ್ತಿ ತೋರಿಸೋದು, ಇದೇ ಆಗಿತ್ತು ನನ್ನ ಕೆಲಸ. ಆಮೇಲೆ ಅದು ಹಾಗೆಯೇ ಒಲೆಯಿಂದ ಹೊರಗೆ ಬಂತು. ಹೊರಗೆ ಬಂದು ಬಾಗಿಲಿನ ಮೂಲಕ ಮೆಲ್ಲ ಮೆಲ್ಲಗೆ ಹೊರಗೆ ಹೋಯಿತು, ಧೈರ್ಯ ಬಂತೋ ಏನೋ. ಆಮೇಲೆ ಬಾಳೆಹಣ್ಣಿದ್ರೆ ಕೊಡಿ ಅಂತ ನನ್ನ ಗಂಡ ಕೇಳಿದರು. ಬಾಳೆಹಣ್ಣು ತಗೊಂಡು ಹೋಗಿ ಕೊಟ್ಟೆ. ಬಾಳೆಹಣ್ಣು ಕೊಟ್ಟಾಗ ನಾವು ಕೈಲಿ ಕೊಡುವಾಗ ತಗೊಳ್ಳಿಲ್ಲ, ಅದಕ್ಕಷ್ಟು ಬುದ್ಧಿ ಇರಲಿಲ್ಲ, ಬಹುಶಃ ಅದು ಕಲ್ತಿರುವುದಿಲ್ಲಲ್ಲ, ಕೋತಿ ಅಲ್ಲ, ಇರಲಿ. ಆಮೇಲೆ ಕೆಳಗೆ ಇಳೀತು, ಮನೆ ಹಂಗೆ ಅಂಗಳಕ್ಕೆ ಇಳೀತು ಕೆಳಗೆ ಹಿಂದೆ. ಇಳಿದಾಗ ನನ್ನ ಗಂಡ ಬಾಳೆಹಣ್ಣು ಕೊಟ್ಟರು. ಕೂಡಲೇ ಅದನ್ನು ಕೈಯಲ್ಲಿ ಹೆಕ್ಕಿ ಬಾಯಲ್ಲಿಟ್ಟು ಕಚ್ಚಿಕೊಂಡು ಅಲ್ಲೇ ನಿದ್ದೆ ತೂಗ್ಲಿಕ್ಕೆ ಶುರು ಮಾಡಿತ್ತು. ಅದಕ್ಕೆ ನಿದ್ದೆಯೂ ಆಗಿರಲಿಲ್ಲ ಕಾಣಬೇಕು, ನಿದ್ದೆಯೂ ತೂಗ್ತಾ ಇತ್ತು, ಹಸಿವು ಆಗಿದ್ದಿರಬಹುದು. ಬಾಳೆಹಣ್ಣನ್ನು ಕಚ್ಚಿಕೊಂಡೇ ಸುಮಾರು ಹೊತ್ತು ಅಲ್ಲೇ ಮಲಗಿತ್ತು. ಆಮೇಲೆ ಕಣಿಯಾಗಿ ಹೊರಟು ಹೋಯಿತು, ಕಣಿಯಲ್ಲಿ ಹೊರಟು ಹೋಯಿತು. ಇದು ಮಂಗನ ಕತೆ ಆಯಿತಾ. ನಮ್ಮ ಪುಣ್ಯ ಏನು ಅಂತ ಹೇಳಿದರೆ, ನಮಗೆ ಗೊತ್ತಿಲ್ಲದ್ದು, ಅದು ಉಂಟು ಅಂತ ಗೊತ್ತಿಲ್ಲದ್ದು, ನಾವೆಲ್ಲ ಹೋಗಿದೆ ಅಂತಲೇ ಅಂದ್ಕೊಂಡದ್ದು. ಬಹುಶಃ ಗೊತ್ತಾಗಿದ್ರೆ ನಾವ್ಯಾರೂ ನಿದ್ದೆ ಮಾಡ್ತಿರ್ಲಿಲ್ಲ. ಇದು ಈ ಕೋತಿ ಕಥೆಯ ಸಾರಾಂಶ ಆಯಿತಾ. ಸ್ವಲ್ಪ ಉದ್ದವೇ ಆಯಿತು, ಆದರೂ ಕೋತಿ ಕಥೆ ಎಲ್ಲ ಕೇಳಿದ್ದಕ್ಕೆ ಧನ್ಯವಾದ ಆಯಿತಾ.
ಇವತ್ತು ಭಾರಿ ಬೇಗ ಎಚ್ಚರಾಗಿದೆ, ರಜೆ ನಮಗೆ ಮಳೆ ಲೆಕ್ಕದಲ್ಲಿ ಶಾಲೆಗೆ. ಅವನು ಎಂತ ನೋಡ್ಲಿಕ್ಕೆ ಎದ್ದದ್ದು? ಎಂತ ನೋಡ್ಲಿದ್ದದ್ದು ಮಗ?
ಮಂಗನೊಳಕಿದ್ದು
ಮಂಗ ನೋಡ್ಲಿಕ್ಕೆ ಎದ್ದದ್ದು. ಹೋತ ಮಂಗ
ಓದಿದ್ದೆ.
ಎಲ್ಲಿಗೆ ಹೋತು?
ಅದೀಗ ಅಲ್ಲಿ ಗುಂಡಿಗೆ ಹೋಗುವಾಗ ಸಾಯಬಹುದು.
ಎಂತ ಇದು ಮಗ ಅದಕ್ಕೆ?
ಕಾಲು ಬೇನೆ.
ಕಾಲು ಬೇನೆ, ಮತ್ತೆ ಲೂಸ್ ಮೋಷನ್ ಎಲ್ಲ ಮಾಡಿಕೊಂಡಿದ್ದಲ್ಲ ಹಾಗೆ.
ಆ.
ಪುಟ್ಟಕ್ಕ ಮಂಗನ ನೋಡಿದ್ದೆಯಾ? ಹಾಂ, ಅವಳು ನಾಯಿ ನಾಯಿ ಅಂತ ಹೇಳ್ತಿದ್ಲು ಮಂಗನ ನೋಡಿ. ನೋಡಿದ್ದೆ ಮಗಳ? ಎಲ್ಲಿದ್ದು ಮಂಗ?
ಆಯಿತಾ, ಅದು ಮಂಗನನ್ನೆಲ್ಲ ನೋಡಿ ಆಯಿತಾ. ರಸ್ಕ್ ಸಿಕ್ಕಿದೆ ಅವಳಿಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ. ಮಾವ ಬೆಡ್ ಕಾಫಿ ಜೊತೆ ರಸ್ಕ್ ತಿಂತಾರೆ, ಸೊ ಅವಳಿಗೆ ಸಹ ಸಿಕ್ಕಿದೆ, ಇವನಿಗೆ ಸಹ ಇವತ್ತು ಎಂತ ಸಿಕ್ಕಿದ್ದು? ರಸ್ಕು. ಎಲ್ಲಿ ಬಿತ್ತ? ಹಾಂ, ಉಂಟು ಕೈಯಲ್ಲಿ.
ಎರಡು ಪಪ್ಪಾಯಿ ಹಣ್ಣು ಸಿಕ್ಕಿದೆ ಆಯಿತಾ. ಇದೊಂದು ಕೊಯ್ಯುವಾಗ ಕುಕ್ಕೆ ತಾಗಿ ಬಿದ್ದಿದೆ, ದೊಡ್ಡ ದೊಡ್ಡ ಉಂಟು ಒಂದಿದು, ಇನ್ನೊಂದರದ್ದು ತೊಟ್ಟು ತೆಗೆದೆ, ಇದು ಸಹ ಹಾಗೆ ಕೊಕ್ಕೆ ಸಿಕ್ಕಿ ಅಲ್ಲಿ ಇಲ್ಲಿ ಒಟ್ಟಾಗಿದೆ. ಸ್ವಲ್ಪ ಬಿದ್ದಾಗ ನೆಜ್ಜಿ ಜಜ್ಜಿ ಆದಾಗೆ ಆಗಿದೆ, ನೆಜ್ಜಿ ಆದಾಗೆ ಆಗಿದೆ ಆಯಿತಾ. ಸೊ ಈಗಲೇ ಇದನ್ನು ಕೊರೆದಿಟ್ರೆ, ಈಗ ಗಂಟೆ ಒಂದು ಹತ್ತುವರೆ ಹತ್ತು ಮುಕ್ಕಾಲಾಗಿದೆ, ಈಗಲೇ ಇದನ್ನು ಒಂದು ಕೊಯ್ದಿಟ್ರೆ ಆಚೆ ಈಚೆ ಹೋಗಿ ಬರುವಾಗ ತಿಂದು ಖಾಲಿ ಆಗ್ತದೆ. ಸಂಜೆಗೆ ಅಂತ ಇಟ್ಟರೆ ಕೊಳ್ ಕೊಳೆಯೋದು ಜಾಸ್ತಿ ಆಗ್ತದೆ ಆಮೇಲೆ ಈ ಬಿದ್ದ ಜಾಗ. ಮತ್ತೆ ಅಂತ ಹೇಳಿದ್ರೆ ಒಮ್ಮೆಗೆ ತಿಂದು ಮುಗಿಸ್ಲಿಕ್ಕೆ ಕೂಡ ಆಗುದಿಲ್ಲ. ಹಾಗಾಗಿ ಈಗ ಕೊರಿವ ಅಂತ ಕೂತಿದ್ದೇನೆ. ಮಗಳು ಸಹ ಕೂತಿದ್ದಾಳೆ ನೋಡಿ ಇಲ್ಲಿ ಒಟ್ಟಿಗೆ. ಈಗ ತಿನ್ನಲಿಕ್ಕೆ ಕೊಡುವಾಗ ಮಾತ್ರ ಹಾ ಅಂಗಿಯನ್ನೆಲ್ಲ ಬಿಡಿಸಿ ಕೂತ್ಕೊಳ್ಳಿಸುದು, ಯಾಕೆಂತ ಹೇಳಿದರೆ ಇಲ್ಲದಿದ್ದರೆ ಇಡೀ ಆ ಶರ್ಟ್ ಇಡೀ ಪಪ್ಪಾಯ ಕಲೆ ಕೂತು ಬಿಡ್ತದೆ ಅಷ್ಟೆ. ಮತ್ತೆ ಹಾಗಾಗಿ ತಿನ್ನುವಾಗ ಬಟ್ಟೆ ಒಂದು ಬಿಡಿಸಿ ಕೂತ್ಕೊಳ್ಳಿಸುದು ಅವಳನ್ನಷ್ಟೇ. ಹಾಯ್ ಮಾಡು. ಹಾಂ ಹಾಯ್, ನಮಸ್ತೆ ನಮಸ್ತೆ ಮಾಡು. ಹಾಂ, ಅಮ್ಮ ಇದ್ದಲ್ಲಿ ನಮಸ್ತೆ ಮಾಡು. ನಮಸ್ತೆ ಅಮ್ಮ, ಅಮ್ಮಂಗೆ ನಮಸ್ತೆ ಮಾಡು.
ಅಮ್ಮ.
ಹೆಂಗೆ ನಮಸ್ತೆ ಮಾಡುದು? ನಮಸ್ತೆ. ನಿನ್ನ ನಮಸ್ತೆ ಆಚೆ ಇರಲಿ, ಅಲ್ಲಿ ಪಪ್ಪಾಯ ಉಂಟು ಕೊಡು ಅಂತ ಆಗಿದೆ ಅವಳ ಪರಿಸ್ಥಿತಿ ಈಗ.
ಬಾವ ಬರ್ತದ.
ಇಂದಲ್ಲ ಮಗ, ನಾಳೆ ಅಲ್ದ?
ಇಂದು ಬಂದ.
ಅಯ್ಯೋ, ಈಗ ಮಧ್ಯಾಹ್ನ ಮೇಲೆ ಆದಷ್ಟೇ ಇದು, ಮಧ್ಯಾಹ್ನ ಮೇಲೆ ಮಗ, ಉದಯಲ್ಲ. ನೋಡಿ ನಮ್ಮ ಪುಟ್ಟಕ್ಕನ ನೆರಳು ಕಾಣ್ತದೆ ಇಲ್ಲಿ. ಅವಳಿಗೆ ಆಗಲೇ ನಿದ್ದೆ ಮಾಡಿ ಎದ್ದಾಗಿದೆ. ನನ್ನ ಮಗನಿಗೆ ಸ್ವಲ್ಪ ಶೀತ ಜ್ವರ ಬರುವ ಲಕ್ಷಣ, ಹಾಗಾಗಿ ಸ್ವಲ್ಪ ಎಂತ ಡಲ್ಲಿದ್ದಾನೆ, ಅದೇ ಬೇಸರ. ಮಕ್ಕಳಿಗೆ ಹುಷಾರಿಲ್ಲದಾದರೆ ನಮಗೆ ತಲೆ ಬಿಸಿ ಆಗುದಲ್ಲ, ಅದರಲ್ಲೂ ಅಮ್ಮಂದ್ರಿಗೆ ಆಕಾಶವೇ ತಲೆಗೆ ಬಿದ್ದ ಹಾಗೆ ಆಗಿರ್ತದೆ. ಯಾಕಂತ ಹೇಳಿದ್ರೆ ಒಂದು ಹುಷಾರಿಲ್ಲ ಅಂತ ಹೇಳಿ ಹಾಗೆ ಆಗೋದು, ಮತ್ತೊಂದು ಅವರು ಎಲ್ಲದಕ್ಕೂ ನಮ್ಮೊಟ್ಟಿಗೆ ನ್ಯಾಯ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಚೊರೆ ಮಾಡ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಏನಾಗೋದಿಲ್ಲ, ಸಂಜೆ ಕಳೆದಾಗುವಾಗ ಪೀಕಲ್ಲಿರ್ತದೆ ನಮ್ಮ ಫ್ರಸ್ಟ್ರೇಷನ್. ಆಗ ಹೇಗಪ್ಪ ಮ್ಯಾನೇಜ್ ಮಾಡೋದು ಅಂತ ಆಗ್ತದೆ ಆಯಿತಾ. ಹಾಗೆ ಕೆಮ್ಮು ಬೇಸರ ಆಗೋದು ಮಕ್ಕಳಿಗೂ ಹುಷಾರಿಲ್ಲದಾದಾಗ, ಡಲ್ ಆಗ್ತಾರಲ್ಲ ಹಾಗೆ. ಶೀತ ಶೀತಮ್ಮ ಬಂದಿದ್ದಾಳೆ ಭಾರ್ಗವನಿಗಲ್ಲ ಮಗ.
ಇಲ್ಲಿ ಗಂಧ ಕುಂಕುಮ ಎಲ್ಲ ಕಾಣ್ತಾ ಉಂಟಾ? ನಾವು ಮಧ್ಯಾಹ್ನ ದೂರ ಹೋದ್ದು ಮಗ, ದೂರ ಹೋದ್ದು ಹೇಳು, ಹೇಳು, ಜೋರು ಹೇಳು.
ಪೇಟೆಗೆ.
ಪೇಟೆಗೆ. ನಮ್ಮ ಬಿಡಾರೆಲ್ಲ ಕೆಳಗೆ ಕೆಲಸ ಆಗ್ತಾ ಉಂಟು ಅಂತ ಮೇಲೆ ಶಿಫ್ಟ್ ಆಗಿದೆ ಆಯ್ತಾ. ಇವಳು ಇವರೆಂತ ಎಲ್ಲಿದ್ದಾರೆ ಅಂತ ಅತ್ತೆ ಬಂದ್ರು ಇಲ್ಲಿಗೆ ಮಾಡ್ತೆ ಚಾಯ. ಆಯ್ದಿಲ್ಲ ಎಲ್ಲ ಹೊತ್ತು ಐದು ಹತ್ತೊಂಬತ್ತು ಅವರಿಗೆ ಕೆಲಸದವರಿಗೆ ಚಾಯಕ್ಕೆ ಮತ್ತೆ ಬಂದಿದ್ದಾರೆ ನೋಡಿ ಇಲ್ಲಿ. ಸುಮಾರು ಜನ ಆ ಪೇಂಟಿಂಗ್ ಯಾರು ಮಾಡಿದ್ದು ಅಂತ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ದೀರಿ, ನಾನು ಮಾಡಿದ್ದ ಅಂತ. ನಾನು ಮಾಡಿದ್ದಲ್ಲ ಆಯ್ತಾ, ನನ್ನ ಗಂಡನ ಎರಡನೇ ತಂಗಿ ಮಾಡಿದ್ದು, ಕಾವ್ಯರತ್ನ ಅಂತ ಹೇಳಿ. ಅವಳ ಸಮೇತ ತೋರಿಸ್ತೇನೆ ನಾನು ಇದು ಚಿತ್ರ ಕೆಲಸಗಳನ್ನೆಲ್ಲ.
ಈ ಈ ಈ ಈ ಈ ಈ
ನಾನೊಬ್ಳು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಅವಳಿದ್ದಾಗ ಅದನ್ನು ಹೇಳುದು ಚಂದ. ಸುಮಾರು ಹಿಂದೆ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಲೇ ಹಿಂದೆ ನಾನು ಹೇಳಿದ್ದೆ ನನ್ನ ಅತ್ತಿಗೆ ಮಾಡಿದ ಪೇಂಟಿಂಗ್ಗಳು ಅದು ಅಂತ ಹೇಳಿ ಆಯಿತಾ. ನೋಡು, ಅವಳು ಬಂದಾಗ ಅವಳಲ್ಲಿ ಕೂತ್ಕೊಳಿಸಿ ಮಾಡ್ತೇನೆ.
ಅಮ್ಮ ಅಲ್ಲಿ ಮೇಲೆ ಹಾಕಿದ್ದು ನೋಡು, ಪುಟ್ಟತ್ತೆ ಬುದ್ಧತ್ತೆ ಪೈಂಟ್ ಮಾಡಿದ್ದು.
ಪುಟ್ಟತ್ತೆ ಪೇಂಟ್ ಮಾಡಿದ್ದು.
ಬಾವಿಂದ ಎಷ್ಟೊತ್ತಿಗೆ ಬಂತು?
ಬಾ ಹಿಂದಲ್ಲ ಮಗ, ಇದು ಮಧ್ಯಾಹ್ನ. ಅವಳು ನೋಡಿ ಕೂತ್ಕೊಂಡು ಕೂತ್ಕೊಂಡು ಇಳ್ಕೊಂಡು ಹೋಗ್ತಿದ್ದಾಳೆ ಆಯ್ತಾ. ಜೈ ಹ್ಮ್ ಮೆಲ್ಲ ಮೆಲ್ಲ
ಇಲ್ಲೇ ಬಾವ ಬಂದ.
ಮಗ, ಇದು ಮಧ್ಯಾಹ್ನ ಮೇಲೆ ಮಗ, ಸಂಜೆ ಐದು ಗಂಟೆ ಈಗ. ನಾವು ಸಣ್ಣದಿರುವಾಗ ನನಗೆ ತುಂಬ ಈ ಥರ ಫೀಲ್ ಆಗ್ತಿತ್ತು ಆಯ್ತಾ. ಮಧ್ಯಾಹ್ನ ಮೇಲೆ ಗಟ್ಟಿ ನಿದ್ದೆ ಆದರೆ ಸಂಜೆಗೆ ಹೋಗಿ ಈ ಥರ ಒಂಥರ ಮಬ್ಬುಗತ್ತಲಿರುವಾಗ ಬೆಳಗ್ಗೆ ಅಂತಲೇ ಆಗಿಬಿಡ್ತಿತ್ತು. ಒಂದು ಒಮ್ಮೆ ಅಂತೂ ನಾನು ಹಲ್ಲುಜ್ಜಲಿಕ್ಕೆ ಪೇಸ್ಟ್ ಕೂಡ ಹಾಕಿ ಇತ್ತು ಬ್ರಷ್ಷಿಗೆ. ಈಗಲೂ ಮನೇಲಿ ನೆಗಾಡ್ತಾರೆ ಅದನ್ನೆಲ್ಲ ನಾವು ಮಾತಾಡಬೇಕಿದ್ರೆ. ಈಗ ಆ ಒಂದು ಸಿಚುವೇಶನಿಗೆ ನನ್ನ ಮಗ ಬಂದಿದ್ದಾನೆ. ಇದು ಬೆಳಿಗ್ಗೆ ಅಂತಲೇ ಉಂಟು ಅವನ ತಲೆಯಲ್ಲಿ, ಹಾಂ ಭಾವ ಬರ್ತಾನೆ ಭಾವ ಬರ್ತಾನೆ ಅಂತ. ಆ್ಯಕ್ಚುಲಿ ಅವನ ಭಾವ ಬರ್ತಾರೆ, ನೀವು ವ್ಲಾಗ್ ನೋಡೋದು ಶನಿವಾರ ಅವನ ಭಾವ ಬರ್ತಾರೆ. ಹಾಗಾಗಿ ಅವನ ಭಾವ ಬರ್ತಾರೆ ಭಾವ ಬರ್ತಾನೆ ಅಂತೇಳಿ ತಲೆಯಲ್ಲಿ ಇದ್ದು ಇವತ್ತೇ ಬರೋದು ಅಂತ ಅಂದ್ಕೊಂಡಿದ್ದಾನೆ ಅಲ್ಲ ಮಗ? ಹಾಂ ಬಾ ಹೋಪ. ನಾವು ಹೊಟ್ಟೆಗೆಲ್ಲ ದೋಸೆ ಎಲ್ಲ ಹಾಕಿ ಮತ್ತೆ ಮದ್ದೆಲ್ಲ ಕುಡಿವ ಆಯ್ತಾ? ಆಯ್ತು, ಬಾವಂಗೆ ಫೋನ್ ಮಾಡುವ ಆಗದಾ? ಹ್ಮ್ ಸರಿ. ಗಾಳಿ ಮಳೆ ನೋಡಿ, ಇಡೀ ತೆಂಗಿನ ಮರ ಎಲ್ಲ ಅಲುಗಾಡ್ತಾ ಉಂಟು. ಯಪ್ಪಾ ದೇವ್ರೆ, ಇಡೀ ಆಗದಿಂದ ಬಾರದ ಪಾಲೆಲ್ಲ ಈಗ ತೀರಿಸ್ಕೊಳ್ತದೆ ಏನೋ ಅಂತ ಹೇಳುವಾಗೆ ಬರ್ತಾ ಉಂಟು ಮಳೆ. ಊಹು, ಹುಟ್ಟಿದ ನಂತರ ಮಳೆಗೆ ನೋಡಿದಾಗೆ ಮಾಡ್ತಿದ್ದೆ ನಾನು. ಓ, ಅಷ್ಟು ಹಾರ್ತಾ ಉಂಟು ತೆಂಗಿನ ಮರ ಎಲ್ಲ. ಶಿಟ, ವರ್ಕಿಗೆ ಬಂದವರ ರಿಕ್ಷಾ ಚಂಡಿ ಹೇಳ್ಬೇಕೀಗ ಹೋಗಿ.
ಮಳೆ ಅಲ್ಲ ಮಗ, ಅವನು ದೋಸೆ ತಿಂದು ಬಂದದ್ದು ನೋಡಿ ಇಲ್ಲಿ ಉಂಟು.
ಹೌದು.
ಕಳ್ಳ ಸೀದಾ ಬಂದಿದ್ದಾನೆ ಬಾಯಿ ತೊಳೆದು.
ನೋಡಿ,
ಎಷ್ಟು ಉಂಟಾ?
ಬಾಯಿ ತೊಳೆದಲ್ಲಿ ಬಾಯಿ ತೊಳೆದಕ್ಕೆ ಇಲ್ಲಿ ಬೈಲ
ಮತ್ತೆ ಇಲ್ಲೆಲ್ಲ ಇದ್ದ ಅಂಟಿಕೊಂಡು
ಅಂತೀನಿ.
ಅಪ್ಪ ಎಷ್ಟು ಜೋರು ಮಳೆ ಅಲ್ಲ.
ಹೌದು.
ಹಾ, ನಿನ್ನೆ ಆದ್ರೆ ಇವರಿಗೆ ಮಳೆಗೆ ರಜೆಗೆ ಕೊಟ್ ಮಳೆಗೆ ಅಂತ ಹೇಳಿ ರಜೆ ಕೊಟ್ಟಿದ್ರಲ್ಲ, ಅದಾದ್ರೂ ಉಪಯೋಗ ಇತ್ತು. ಯಾಕಂತ ಹೇಳಿದ್ರೆ ನಿನ್ನೆ ಅಷ್ಟು ಮಳೆ ಇತ್ತು. ಇವತ್ತು ರಜೆ ಕೊಟ್ಟಾಗ ತಹಶೀಲ್ದಾರಿಗೆ ಡಿ ಸಿಗೆಲ್ಲ ತಲೆ ಬಿಸಿ ಆಗಿದ್ದಿರ್ಬೋದಾಯ್ತಾ. ಯಾಕೆಂತ ಹೇಳಿದ್ರೆ ಭಾರಿ ಕಡಿಮೆ ಇವತ್ತು ಮಳೆ, ಶಾಲೆಗೆ ಆರಾಮದಲ್ಲಿ ಹೋಗಿ ಬರುವ ಹಾಗೆ ಇತ್ತು ಅಲ್ಲ ಮಗ.
ಹ್ಮ್.
ಈಗ ಶಾಲೆ ಇಲ್ಲದೆ ನಮ್ಮ ಜನರಿಗೆ ಉದಾಸೀನ ಆಗಿದೆ ಅಲ್ಲ. ಮಾವ ಪೇಟೆಯಿಂದ ಚಂಡಿ ಹಾಕಿಕೊಂಡು ಬಂದ್ರು. ಇಲ್ಲಿ ರೈನ್ ಕೋಟ್ ಉಂಟು. ಎಲ್ಲಿದ್ದ ಮಗಜ್ಜ?
ಅಲ್ಲಿ.
ಓ ಅಲ್ಲ ಅಲ್ಲ ಆಯ್ತಾ.
ಹ.
ಹ್ಮ್ ಇಲ್ಲೆಲ್ಲ ಹನಿ ಕೂತಿದೆಲ್ಲ, ಅದನ್ನು ಓಡಿಸಿ ಬೀಳಿಸುದು ಕೈಯಲ್ಲಿ. ಈ ಇದ್ರಲ್ಲಿದ್ದು ನೋಡಿ, ಇಲ್ಲಿದ್ದೀರಾ ಇಲ್ಲಿ.
ವಾವ್.
Wow wow. ರಾತ್ರಿ ಆಗಿದೆ, ಅವನಿಗೆ ಹುಷಾರಿಲ್ಲಲ್ಲ, ಹಾಗೆ ಬೇಗ ಊಟ ಮಾಡಿಸಿ ಮಲಗಿಸ್ಲಿಕ್ಕೆ ಬಂದಿದ್ದೇನೆ ಮದ್ದೆಲ್ಲ ಕೊಟ್ಟು. ಇವಳು ಸಹ ಬಂದಿದ್ದಾಳೆ ನೋಡಿ. ಇವತ್ತು ಶುಕ್ರವಾರ ಪೂಜೆ ಉಂಟು. ಇವಳಿಗೆ ಲೈಟ್ ಆಫ್ ಮಾಡಿದ ನಂತರ ಜೋರು ನಿದ್ದೆ ತಗೋದಾಯ್ತು. ಅಲ್ಲಿವರೆಗೆ ಹಾಸಿಗೆ ಕಂಡ್ರೆ ಎಷ್ಟು ಸಲ ಆಗಿರ್ತದೆ ಇವಳಿಗೆ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಇನ್ನು ಇವಳ ಬಟ್ಟೆ ಎಲ್ಲ ಬದಲಾಯಿಸಬೇಕಷ್ಟೆ, ಎಲ್ಲ ಹಾಲೆಲ್ಲ ಅಂಗಿಗೆಲ್ಲ ಚೆಲ್ಲಿಕೊಂಡಿದ್ದಾಳೆ. ಇರಲಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಟಾಟಾ ಮಾಡು ಮಗಳು. ಹಾಂ, ಟಾಟಾ ಟಾಟಾ ಮಗನೇ, ಗುಡ್ ನೈಟು.
ಟಾಟಾ.
ಪುಟ್ಟಕ್ಕ ಟಾಟಾ ಟಾಟಾ.